ಓಂ ನಮಃ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತ ಬಾಲಂ ಮತಸೀ ಕುಸುಮಪ್ರಕಾಶಂ ದಿಗ್ವಾಸಸಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರ್ಮಾಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಮಾರ್ಗದರ್ಶಕ ಮಂಡಳಿ ಇದರ ಆಭಿಮುಖ್ಯದಲ್ಲಿ ಪೂಜ್ಯ ಶ್ರೀ ಚಿದಾನಂದಪುರಿ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ, ಅವರ ಸಾರಥ್ಯದಲ್ಲಿ ಇವತ್ತು ಅಕ್ಟೋಬರ್ 7ನೇ ತಾರೀಕಿನ ಮೊದಲುಗೊಂಡು ಕಾಸರಗೋಡಿನಿಂದ ಪ್ರಾರಂಭಗೊಂಡು ಇದೇ 21ನೇ ತಾರೀಕಿಗೆ ನಮ್ಮ ರಾಜಧಾನಿಯಂತಹ ತಿರುವನಂತಪುರದಲ್ಲಿ ಸಂಪನ್ನಗೊಳ್ಳುವಂತಹ ಧರ್ಮ ಸಂದೇಶ ಯಾತ್ರೆ ಈ ವೇದಿಕೆಯಲ್ಲಿ ಇವತ್ತು ಉದ್ಘಾಟನೆಗೊಂಡಿದೆ. ಕೇರಳ ತನಿಮೇಲೇಕ್ ಅನ್ನುವಂಥ ಒಂದು ಧ್ಯೇಯವಾಕ್ಯದೊಂದಿಗೆ ಈ ಯಾತ್ರೆ ಕೇರಳದಾದ್ಯಂತ ಸಂಚರಿಸ್ತಾ ಇದೆ. ಅಂದರೆ ಕೇರಳ ಮೂಲ ಸ್ವರೂಪದತ್ತ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಯಾತ್ರೆ ಸಂಚರಿಸ್ತಾ ಇದೆ. ಹಾಗಿರುವಾಗ ಕೇರಳ ಮೂಲ ಸ್ವರೂಪಕ್ಕೆ ಹೋಗಬೇಕಿದ್ರೆ ಹಿಂದೂ ಸಮಾಜದಲ್ಲಿ ಬಹಳಷ್ಟು ದೊಡ್ಡ ಒಂದು ಪರಿವರ್ತನೆಯ ಅಗತ್ಯ ಇವತ್ತು ಈ ಸಂದರ್ಭದಲ್ಲಿ ನಮಗೆಲ್ಲ ಒಂದು ಜವಾಬ್ದಾರಿಯಾಗಿ ಅದು ನಿಂತಿದೆ. ಇವತ್ತು ಆಶ್ವಯುಜ ಮಾಸ ಹುಣ್ಣಿಮೆ, ರಾಮಾಯಣ ಸಂತ ವಾಲ್ಮೀಕಿ ಮಹರ್ಷಿಯ ಜನ್ಮದಿನ. ಇವತ್ತು ಪರಿವರ್ತನೆಗೆ ದೊಡ್ಡ ಉದಾಹರಣೆ ಅಂದರೆ ವಾಲ್ಮೀಕಿ ಮಹರ್ಷಿಗಳು. ಅವರು ಮಹರ್ಷಿ ಆಗುವುದರ ಮೊದಲು ಇದ್ದಂತಹ ಸ್ಥಿತಿ, ಆಮೇಲೆ ಪರಿವರ್ತನೆಗೊಂಡ ಬಳಿಕ ಮಹರ್ಷಿಯಾಗಿ ಅವರು ರಾಮಾಯಣಕ್ಕೆ ಒಂದು ಮುನ್ನುಡಿಯನ್ನು ಬರೆದು ಆ ರಾಮಾಯಣವನ್ನು ರಚಿಸಿದಂಥ ಒಬ್ಬ ಸಂತನಾಗಿ ಹೇಗೆ ನಮ್ಮಲ್ಲಿ ಇವತ್ತು ಕೂಡ ಅವರು ನೆನಪಲ್ಲಿ ಉಳಿದಿದ್ದಾರೆ ಅನ್ನೋದು ಆ ದಿವಸ ಇವತ್ತು ನಾವು ಇಂಥ ಒಂದು ಯಾತ್ರೆಯನ್ನು ಇಲ್ಲಿಂದ ಪ್ರಾರಂಭಗೊಳಿಸಿದ್ದು ಖಂಡಿತವಾಗಿಯೂ ಅದೊಂದು ಔಚಿತ್ಯಪೂರ್ಣವಾದಂಥ ಒಂದು ವಿಷಯ. ಹಿಂದಿನ ಕಾಲದಲ್ಲಿ ಧರ್ಮಕ್ಕೆ ಗ್ಲಾನಿ ಉಂಟಾದಾಗ ರಾಕ್ಷಸರು ಹುಟ್ಟಿ, ಧರ್ಮ ಗ್ಲಾನಿ ಉಂಟಾದಾಗ ದೇವರು ಬೇರೆ ಬೇರೆ ಅವತಾರಗಳಲ್ಲಿ ಬಂದು ರಾಕ್ಷಸರನ್ನು ದಮನಿಸಿ ಧರ್ಮಕ್ಕೆ ಜಯವನ್ನು ಉಂಟು ಮಾಡ್ತಾಯಿದ್ರು. ಆದರೆ ಈಗ ನಾವು ಕಲಿಯುಗದಲ್ಲಿದ್ದೇವೆ. ದೇವರು ಅವತಾರ ಎತ್ತುವುದನ್ನು ನಿಲ್ಲಿಸಿದ್ದಾರೆ. ಆದರೆ ರಾಕ್ಷಸ ಮನಸ್ಸುಗಳು ಹುಟ್ಟುವುದು, ಅದು ಹಾಗೆಯೇ ಮುಂದುವರಿದಿದೆ. ಮನುಷ್ಯರಲ್ಲಿ ಅಂತಹ ರಾಕ್ಷಸ ಮನಸ್ಸುಗಳು ಹುಟ್ಟಿದಾಗ ಅದು ಧರ್ಮಕ್ಕೆ ಗ್ಲಾನಿ ಉಂಟಾಗುವಲ್ಲಿ ಮತ್ತು ಧರ್ಮಕ್ಕೆ ಆಕ್ರಮಣ ಉಂಟಾಗುವಲ್ಲಿ ಅದು ಕಾರಣ ಆಗ್ತದೆ. ಹಾಗಿರುವಾಗ ಇವತ್ತು ಅದನ್ನೆಲ್ಲ ತಡೆಗಟ್ಟಬೇಕಿದ್ರೆ, ಅದನ್ನು ಶಕ್ತವಾಗಿ ನಾವು ಎದುರಿಸಬೇಕಿದ್ರೆ ನಮ್ಮ ಸಮಾಜದಲ್ಲಿ ದೊಡ್ಡದೊಂದು ಪರಿವರ್ತನೆ ಉಂಟಾಗಬೇಕು, ದೊಡ್ಡ ಒಂದು ಕ್ರಾಂತಿ ಉಂಟಾಗಬೇಕು. ಮುಖ್ಯವಾಗಿ ನಾವೆಲ್ಲ ಈಗ ನಮ್ಮ ಆಚರಣೆಗಳು, ನಮ್ಮ ನಂಬಿಕೆಗಳು, ನಮ್ಮ ಧಾರ್ಮಿಕ ಅರಿವುಗಳಿಂದ ನಾವು ವಿಮುಖರಾಗ್ತಾ ಇದ್ದೇವೆ. ಅದರಲ್ಲೂ ನಮ್ಮ ಯುವ ಸಮಾಜ ಬೇರೆ ಬೇರೆ ರೀತಿಯ ಸಾಮಾಜಿಕ ಪಿಡುಗುಗಳಿಂದ, ಅದು ಲಹರಿ ಪದಾರ್ಥಗಳ ಸೇವನೆ ಇರ್ಬೋದು ಅಥವಾ ಸೈಬರ್ ಕ್ರೈಮ್ಗಳಂಥ ಬೇರೆ ಬೇರೆ ವಿಷಯಗಳಿರ್ಬೋದು, ಒಂದು ರೀತಿಯಲ್ಲಿ ಎಲ್ಲ ಧಾರ್ಮಿಕ ಆಚರಣೆಗಳಿಂದ, ಧಾರ್ಮಿಕ ನಂಬಿಕೆಗಳಿಂದ ನಮ್ಮ ಯುವ ಸಮಾಜ ವಿಮುಖ ಆಗ್ತಾ ಇರೋದನ್ನು ನಾವು ನೋಡ್ತಾ ಬಂದಿದ್ದೇವೆ. ಹಾಗಿರುವಾಗ ಧರ್ಮದಲ್ಲಿ ಇಂತಹ ಗೊಂದಲಗಳುಂಟಾದಾಗ, ಇಂತಹ ಸಮಸ್ಯೆಗಳುಂಟಾದಾಗ ಅದನ್ನು ತಡೆಯುವ ಮುಖ್ಯವಾದ ಒಂದು ಪ್ರಕ್ರಿಯೆ ಅಂದರೆ ನಮ್ಮ ಯುವ ಸಮಾಜದಲ್ಲಿ ಅಂಥ ಒಂದು ಧಾರ್ಮಿಕ ಜಾಗೃತಿ ಉಂಟಾಗಬೇಕು. ಆ ಮಕ್ಕಳಿಗೆ ಮನೆಯಿಂದಲೇ ಧಾರ್ಮಿಕ ಅರಿವನ್ನು ನೀಡುವಂತಹ ಕೆಲಸವನ್ನು ಪೋಷಕರು ಮಾಡಬೇಕು. ಇವತ್ತು ಬಹಳಷ್ಟು ಸಂದರ್ಭಗಳಲ್ಲಿ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ, ನಮ್ಮ ದೇವಸ್ಥಾನಗಳಲ್ಲಿ ನಡೆಯುವಂತಹ ಅಥವಾ ಧಾರ್ಮಿಕ ಕೇಂದ್ರಗಳಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳಲ್ಲಿ ನಮ್ಮ ಮಕ್ಕಳು, ಮನೆಯ ಮಕ್ಕಳು ಭಾಗವಹಿಸುವುದು ಬಹಳ ವಿರಳವಾಗಿ ನಾವು ಕಾಣ್ತಾ ಇದ್ದೇವೆ. ಇಲ್ಲಿ ಬಹಳಷ್ಟು ಆಶ್ರಮಗಳಿಂದ ಬಂದಂಥ ಸಂತರು ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ನಮ್ಮ ಮಕ್ಕಳಿಗೆ ಆಶ್ರಮಕ್ಕೆ ಹೋಗುವಂತಹ ಪರಿಪಾಠವನ್ನೇ ಅವರು ಬಿಟ್ಟಿದ್ದಾರೆ. ಹಾಗಿರುವಾಗ ಒಂದೊಂದು ದಿನ ಅವರು ಅವರ ಕಾಲಲ್ಲಿ ನಿಂತಾಗ ಅವರ ಮದುವೆ ಇತ್ಯಾದಿ ಸಂಸ್ಕಾರಗಳು ಮುಗಿದಾಗ ಹೆತ್ತವರನ್ನು ಕರ್ಕೊಂಡು ಅವರು ವೃದ್ಧಾಶ್ರಮಕ್ಕೆ ಹೋಗ್ತಾರೆ. ಇವತ್ತು ಮಕ್ಕಳಿಗೆ ಆಶ್ರಮದ ಒಂದು ಕಲ್ಪನೆ, ಅದರ ಒಂದು ಅರಿವು ಅವರ ಸಣ್ಣದರಲ್ಲಿ ನಾವು ಮೂಡಿಸದಿದ್ದರೆ ಹೆತ್ತವರನ್ನು ಗೌರವಿಸುವಂಥ ಒಂದು ಪರಿಪಾಠ ಕಮ್ಮಿಯಾಗಿ ಅವರ ಸಂಜೆಯ ಬದುಕಿನ ಸಂದರ್ಭದಲ್ಲಿ ಅವರನ್ನು ವೃದ್ಧಾಶ್ರಮದಲ್ಲಿ ಮಾಡಿ ಆ ಸಂಬಂಧವನ್ನೇ ಕಳ್ಕೊಳ್ಳುವಂಥ ಒಂದು ಪ್ರಕ್ರಿಯೆ ಅದು ಬಹಳಷ್ಟು ನಾವು ಕಾಣ್ತಾ ಇದ್ದೇವೆ. ಅದಕ್ಕೆ ಉದಾಹರಣೆಯಾಗಿ ಅಲ್ಲಿ ವೃದ್ಧಾಶ್ರಮಗಳು ಕೂಡ ತಲೆ ಎತ್ತಾ ಇರೋದನ್ನು ನಾವು ಕಾಣ್ತೇವೆ. ಹಾಗಿರುವಾಗ ಅಂತಹ ಪ್ರಕ್ರಿಯೆಗಳು ಕಮ್ಮಿ ಆಗಬೇಕಿದ್ರೆ ಆ ಮಕ್ಕಳಲ್ಲಿ ಧಾರ್ಮಿಕ ಅರಿವನ್ನು, ನಮ್ಮ ಪುರಾಣದ ನಂಬಿಕೆಗಳನ್ನು, ಪುರಾಣದ ವಿಷಯಗಳನ್ನು ತುಂಬಿಸುವಂತಹ ಕೆಲಸ ಮನೆಯಿಂದಲೇ ಆಗಬೇಕು. ರಾಮಾಯಣದಲ್ಲಿ ಬರುವಂತಹ ಕಥೆಗಳಿರ್ಬೋದು, ಮಹಾಭಾರತದಲ್ಲಿ ಬರುವಂತಹ ಕಥೆಗಳಿರ್ಬೋದು, ಬಹಳ ಸಂದೇಶವನ್ನು, ಉತ್ತಮ ಸಂದೇಶವನ್ನು ಕೊಡುವಂತಹ ಪುರಾಣದ ಕಥೆಗಳನ್ನು ಮನೆಯಿಂದಲೇ ಅವರಿಗೆ ಹೇಳಿ ಧರ್ಮದ ಅರಿವನ್ನು ಮೂಡಿಸುವಂತಹ, ನಮ್ಮ ಧರ್ಮದ ಆಚರಣೆಗಳ ಅರಿವನ್ನು ಮೂಡಿಸುವಂತಹ ಕೆಲಸ ಇವತ್ತು ಪ್ರತಿ ಮನೆಯಲ್ಲಿ ನಡೆದರೆ ಖಂಡಿತವಾಗಿಯೂ ಮುಂದೆ ನಮ್ಮ ಸಮಾಜ ಇನ್ನಷ್ಟು ಒಟ್ಟಾಗಲಿಕ್ಕೆ ಖಂಡಿತವಾಗಿಯೂ ಅದು ಕಾರಣ ಆಗ್ತದೆ. ಧಾರಣಾ ಧರ್ಮವಿತ್ಯಾಹು ಧರ್ಮೋ ಧಾರಯತೆ ಪ್ರಜಾಹ ಅಂತ.
ಯಾವುದು ಪ್ರಜೆಗಳನ್ನು, ಯಾವುದು ಸಮಾಜವನ್ನು ಒಟ್ಟು ಮಾಡುತ್ತದೋ ಅದೇ ಧರ್ಮ ಅನ್ನೋದಾಗಿ ಪರಿಗಣಿಸಲ್ಪಡ್ತದೆ. ಒಂದು ಸಮಾಜವನ್ನು ಒಟ್ಟು ಮಾಡುವಂಥ ಶಕ್ತಿ ಅದಿದ್ದರೆ ಖಂಡಿತವಾಗಿ ನಮ್ಮ ಹಿಂದೂ ಧರ್ಮಕ್ಕೆ ಮಾತ್ರ. ಮತ್ತು ಆ ಕಾರಣದಿಂದಲೇ ಹಿಂದೂ ಧರ್ಮ ಧರ್ಮವಾಗಿ ಇವತ್ತು ಜಗತ್ತಿನಾದ್ಯಂತ ಅದು ಗುರುತಿಸಲ್ಪಡ್ತಾ ಇದೆ. ಆ ನಿಟ್ಟಿನಿಂದ ಮುಂದೆ ಬರುವ ದಿನಗಳಲ್ಲಿ ಈ ಸಂತರು ಹಮ್ಮಿಕೊಂಡಂತಹ ಈ ಧರ್ಮ ಸಂದೇಶ ಯಾತ್ರೆ ಸಮಾಜಕ್ಕೆ, ನಮ್ಮ ಹಿಂದೂ ಸಮಾಜಕ್ಕೆ ಉತ್ತಮವಾದಂಥ ಒಂದು ಸಂದೇಶವನ್ನು ನೀಡ್ತದೆ ಅನ್ನೋದರಲ್ಲಿ ಯಾವುದೇ ಸಂದೇಹ ಇಲ್ಲ. ಇದರ ಫಲವನ್ನು, ಇದರ ಫಲಶ್ರುತಿಯನ್ನು ಎಲ್ಲ ಹಿಂದೂ ಬಾಂಧವರು ಕೂಡ ಬಳಸಿಕೊಂಡ್ರೆ, ಅದನ್ನು ಪಡೆದುಕೊಂಡರೆ ಖಂಡಿತವಾಗಿ ಮುಂದೊಂದು ದಿನ ಉತ್ತಮವಾದಂಥ ಒಂದು ಧಾರ್ಮಿಕ ನೆಲೆಗಟ್ಟಿರುವಂಥ ಒಂದು ಸಮಾಜ ಮತ್ತೆ ಅದು ಗಟ್ಟಿಯಾಗಿ ನೆಲೆಗೊಳ್ಳಲಿಕ್ಕೆ ಅದು ಸಾಧ್ಯ ಆಗ್ತದೆ. ಆ ದೃಷ್ಟಿಯಿಂದ ಇವತ್ತು ಸಂತರೇ ಮುನ್ನಡೆಸಿಕೊಂಡು ಬರ್ತಾ ಇರುವಂಥ, ಸಂತರೇ ನೇತೃತ್ವವನ್ನು ವಹಿಸಿಕೊಂಡು ಬರ್ತಾ ಇರುವಂಥ ಈ ಧರ್ಮ ಸಂದೇಶ ಯಾತ್ರೆ ನಮ್ಮ ಸಪ್ತ ಭಾಷಾ ಸಂಗಮ ಭೂಮಿ ಈ ಕಾಸರಗೋಡಿನಿಂದ ಇವತ್ತು ಪ್ರಾರಂಭ ಆಗ್ತಾ ಇದೆ. ಯಾವುದೇ ಪಕ್ಷದ ಸಿದ್ಧಾಂತಗಳಿರಲಿ, ಯಾವುದೇ ಭಾಷೆಗೆ ಹೊಂದಿಕೊಂಡವರಾಗಿರಲಿ, ಯಾವುದೇ ಜಾತಿ ಅಥವಾ ಸಮುದಾಯಕ್ಕೆ ಸೇರಿದವರಾಗಿರಲಿ, ಧರ್ಮದ ವಿಷಯ ಬರುವಾಗ ನಾವು ಅದನ್ನೆಲ್ಲ ಮರೆತು ನಾವೆಲ್ಲ ಹಿಂದೂಗಳು, ನಾವೆಲ್ಲ ಹಿಂದೂ ಧರ್ಮಕ್ಕೆ ಸೇರಿದವರು ಅನ್ನುವಂಥ ಒಂದು ಸಾತ್ವಿಕವಾದಂಥ ಒಂದು ಅಹಂಕಾರವನ್ನು ಹೊಂದಿಕೊಂಡು ಆ ಧರ್ಮದ ಏಳಿಗೆಗೆ, ಆ ಧರ್ಮದ ನಂಬಿಕೆಗೆ ಬದ್ಧರಾಗಿ ಮುಂದುವರಿದರೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನಮ್ಮ ಧರ್ಮ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಅದು ಗಟ್ಟಿಗೊಳ್ಳಲಿಕ್ಕೆ ಅದು ಕಾರಣ ಆಗ್ತದೆ. ಆ ನೆಲೆಯಲ್ಲಿ ಇವತ್ತು ಇಂತಹ ಒಂದು ಉತ್ತಮವಾದಂಥ ಒಂದು ಪರಿಕಲ್ಪನೆಯೊಂದಿಗೆ ಈ ಧರ್ಮ ಸಂದೇಶ ಯಾತ್ರೆಯನ್ನು ಮೂಡಿಸಿ, ಈ ರೀತಿಯಲ್ಲಿ ರೂಪಿಸಿ ಅದಕ್ಕೆ ಕಾರಣಕರ್ತರಾದಂಥ ಇದರ ಸಂಚಾಲಕರಾದಂಥ ಶ್ರೀ ಚಿದಾನಂದಪುರಿ ಸ್ವಾಮೀಜಿಯವರಿಗೆ ಮತ್ತು ಅವರೊಂದಿಗೆ ಸತತವಾಗಿ ಈ ಕಾರ್ಯದಲ್ಲಿ ತೊಡಗಿಸಿಕೊಂಡ ಎಲ್ಲ ಸಂತರಿಗೆ ಈ ಸಂದರ್ಭದಲ್ಲಿ ವಿಶೇಷವಾದಂಥ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ಇವತ್ತು ಬಹಳಷ್ಟು ಜನ ಸಂತರು ಸನ್ಯಾಸರು ಈ ವೇದಿಕೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿದ್ದೀರಾ. ನಮಗೆಲ್ಲ ನಮ್ಮ ಹೃದಯವಾದಂಥ ಅಭಿನಂದನೆಗಳನ್ನು ಪ್ರತ್ಯೇಕವಾಗಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ವೇದಿಕೆಯಲ್ಲಿ ಇರುವಂಥ ಕಾರ್ಯಕ್ರಮದ ಅಧ್ಯಕ್ಷರು ಶ್ರೀ ಚಿನ್ಮಯಾನಂದ ಸ್ವಾಮೀಜಿಯವರು, ಸ್ವಾಗತ ಸಮಿತಿಯ ಅಧ್ಯಕ್ಷರಾದಂಥ ಇವತ್ತು ಸ್ವಾಗತ ಭಾಷಣವನ್ನು ಮಾಡಿ ಈ ಕಾರ್ಯಕ್ಕೆ ಬಹಳಷ್ಟು ತಮ್ಮನ್ನು ತೊಡಗಿಸಿಕೊಂಡಂಥ ಉದ್ಯಮಿಯು ಸಾಮಾಜಿಕ ಕಾರ್ಯಕರ್ತರಾದಂಥ ಶ್ರೀ ಮಧುಸೂದನ ಅಯ್ಯರವರು, ಚಿದಾನಂದಪುರಿ ಸ್ವಾಮೀಜಿಯವರು ಒಳಗೊಂಡು ಎಲ್ಲ ಸಂತ ಗಣನ ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದೀರಾ. ನಿಮಗೆಲ್ಲರಿಗೂ ಮತ್ತೊಮ್ಮೆ ನಮ್ಮ ಅಭಿನಂದನೆಗಳನ್ನು ತಿಳಿಸ ಬಂದಂತಹ ಎಲ್ಲ ಸಮಾಜ ಬಾಂಧವರಿಗೆ ಈ ಸಂದರ್ಭದಲ್ಲಿ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಡಲಿ ಅನ್ನುವಂಥ ವಿಶೇಷ ಪ್ರಾರ್ಥನೆಯೊಂದಿಗೆ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.